ಎಲ್ರಿಗೂ ನಮಸ್ಕಾರ. ಆಹಾರ ಮತ್ತು ಆರೋಗ್ಯ ವಿಶೇಷ ಸಂಚಿಕೆಯಲ್ಲಿ ಹಿಂದೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ನಾವು ಮಾಹಿತಿಯನ್ನ ಪಡೆದುಕೊಂಡಿದ್ದೀವಿ. ಇವತ್ತು ನಾವಿವತ್ತು ಮಾಹಿತಿಯನ್ನ ಪಡ್ಕೊಳ್ಳಿಕ್ಕಿರುವಂತಹ ವಿಚಾರ, ಹಾಲು ಆರೋಗ್ಯಕ್ಕೆ ಉತ್ತಮವಾ ಅಥವಾ ಅಲ್ವಾ ಅನ್ನುವಂತಹದ್ದು. ಆ, ಇಂದು ನಿಮ್ಮೊಂದಿಗೆ ನಾನು ಅಕ್ಷಯ್ ಹೆಗಡೆ ಮೊಳಹಳ್ಳಿ ಈ ವಿಶೇಷ ಮಾಹಿತಿಯನ್ನ ಕೊಡ್ಲಿಕ್ಕೆ ನಾಡಿನ ಖ್ಯಾತನಾಮರಾಗಿರ್ತಕ್ಕಂತಹ ಹಿರಿಯ ಆರೋಗ್ಯ ತಜ್ಞರೂ ಆಗಿರ್ತಕ್ಕಂಥ doctor ಜಿ ಎಚ್ ಪ್ರಭಾಕರ ಶೆಟ್ಟಿ ಅವರಿದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ತೆ.
ಈ ಹಾಲು ಕುಡಿಯುವುದು ಒಳ್ಳೇದು ಅನ್ನೋದು ಒಂದು ವಾದ, ಆದ್ರೆ ಈ ಹಾಲಿನಿಂದಲೂ ಕೂಡ ಒಂದಷ್ಟು ಕೆಟ್ಟದ್ದಾಗತ್ತೆ ದೇಹಕ್ಕೆ ಅನ್ನುವಂತಹ ಮಾತುಗಳನ್ನು ನಾವು ಕೇಳ್ತೇವೆ. ಇದ್ರ ಬಗ್ಗೆ ಆ ಒಬ್ರು ಆರೋಗ್ಯ ತಜ್ಞರಾಗಿ ನಿಮ್ಮ ಸಂಶೋಧನೆಯ ನೆಲೆಯಲ್ಲಿ ಸರ್ ತಾವೇನ್ ಹೇಳ್ತೀರಿ?
ನೋಡಿ, ಹಾಲು ಬಹಳ ಶ್ರೇಷ್ಠವಾದಂಥ ಒಂದು ಆಹಾರ. ಅದು ಬಹಳ ಶ್ರೇಷ್ಠವಾಗಿತ್ತು. ಯಾಕಂತ ಹೇಳಿದರೆ, ಹಿಂದೆ ದನ ಅಥವಾ ಎಮ್ಮೆ ಯಾವುದೇ ಇರ್ಬೋದು, ಪ್ರತಿಯೊಬ್ಬರ ಮನೆಯಲ್ಲಿಯೂ ದನ ಅಥವಾ ಎಮ್ಮೆ ಹಾಲು ಕರೆಯುವಂಥ ಈ ಪ್ರಾಣಿಗಳು ಇರ್ತಾ ಇದ್ದವು. ಅವುಗಳು ಹೊಲಕ್ಕೆ ಹೋಗಿ ಅಥವಾ ಗದ್ದೆಗೆ ಹೋಗಿ ಗುಡ್ಡಕ್ಕೆ ಹೋಗಿ ಬೇಕಾದಂಥ ಎಲ್ಲ ಸೊಪ್ಪು ಸದೆಗಳನ್ನು ತಿಂದು ಹುಲ್ಲನ್ನು ತಿಂದು ಆರಾಮವಾಗಿ ಹಟ್ಟಿಗೆ ಬರ್ತಾ ಇತ್ತು. ನಮಗೆ ಒಳ್ಳೆಯ ಹಾಲನ್ನು ಕೊಡ್ತಾ ಇತ್ತು. ಆ ಹಾಲು ನಿಜವಾಗಿ ಅದು ಅಮೃತ. ಯಾಕಂತ ಹೇಳಿದರೆ ಆ ಹಾಲನ್ನು ಕುಡಿದ್ರೆ ನಿಮಗೆ ಯಾವ ರೋಗವೂ ಬರುವುದಿಲ್ಲ. ಅದಕ್ಕೆ ಕಾರಣ ಏನಂತ ಹೇಳಿದರೆ ಅದರಲ್ಲಿ ಗಿಡಮೂಲಿಕೆಯ ಸತ್ವ ಇತ್ತು. ಅದರಲ್ಲಿ ಗಿಡಮೂಲಿಕೆಯ ಸತ್ವ ಇತ್ತು, ಔಷಧಯುಕ್ತವಾದಂಥ ಒಂದು ಹಾಲದು, ಎಲ್ಲ ಸತ್ವ ಅದರಲ್ಲೇ ಇತ್ತು. ಆದ್ದರಿಂದ ಅದು ಅಷ್ಟು ಶ್ರೇಷ್ಠ ಅಂತ ಹೇಳುವ ಮಟ್ಟಕ್ಕೆ ಬಂದಿದೆ. ಮೊದಲೇ ನಾವು ದನವನ್ನು ಅತಿ ಪೂಜ್ಯ ಭಾವದಿಂದ ನೋಡ್ತಾ ಇತ್ತು. ಅದು ಕೊಡುವಂಥ ಹಾಲು ಅದು ಅಮೃತ ಅನ್ನುವಂಥ ಒಂದು ಭಾವನೆ ನಮ್ಮಲ್ಲಿತ್ತು. ಅದು ಅಮೃತವೂ ಹೌದು. ಯಾಕಂತ ಹೇಳಿದರೆ ಅಂಥ ಒಳ್ಳೆಯ ಪೌಷ್ಟಿಕಾಂಶವೂ ಅದರಲ್ಲಿ ಇತ್ತು. ಆದ್ದರಿಂದ ನಮ್ಮ ಆರೋಗ್ಯವು ಚೆನ್ನಾಗಿ ಇತ್ತು. ಆದರೆ ಈಗ ನಾವು ಕುಡಿಯುವಂಥ ಹಾಲು ಯಾವ ಹಾಲು? ಅದು ದನ ಕರೆದ ಹಾಲಲ್ಲ, ನಾವು ಕುಡಿಯುವಂಥದ್ದು ಪ್ಲಾಸ್ಟಿಕ್ಕಿನಿಂದ ಬರುವಂಥ ಹಾಲು. ಚಿ ಬ್ಯಾಗಿನಲ್ಲಿ ಬರ್ತದೆ ನೋಡಿ, ಯಾವ ಪ್ಲಾಸ್ಟಿಕ್ ಪ್ಯಾಕೆಟ್ಸ್ ಅಂತ ಏನು ಹೇಳ್ತಾರಲ್ಲ, ಅರ್ಧ ಲೀಟರ್ ಪ್ಯಾಕೆಟು.
ಹಾ, ಪ್ಲಾಸ್ಟಿಕ್ ಬ್ಯಾಗ್ ಹೌದು.
ಅದನ್ನು ಪರೀಕ್ಷೆ ಮಾಡಿ ನೋಡಿದಾಗ ಸಹ ಕ್ಯಾಡ್ಮಿಯಮ್ ಇದೆ, ಮರ್ಕ್ಯೂರಿ ಇದೆ, ಎಲ್ಲ ಇದೆ ಅದರಲ್ಲಿ, ಲೆಡ್ ಇದೆ, ಆರ್ಸೆನಿಕ್ ಇದೆ, ಎಲ್ಲ chemical ಹೆವಿ ಮೆಟಲ್ಸ್ ಕೂಡ ಅದರಲ್ಲಿ ಕಂಡು ಬರ್ತದೆ. ಹೇಗೆ ಕಂಡು ಬರ್ತದೆ ಇದು? ದನದ ಹಾಲಿನಲ್ಲಿ ಈ ರಾಸಾಯನಿಕ ವಸ್ತು ಇರಲಿಕ್ಕೆ ಏನು ಕಾರಣ? ನೋಡಿ, ಕಾರಣ ಇಷ್ಟೇ. ಏನಂತ ಹೇಳಿದರೆ, ದನ ತಿನ್ನುವಂಥ ಆಹಾರ ಯಾವುದೀಗ? ಕ್ಯಾಟಲ್ ಫುಡ್ ಅಂತ ಹೇಳ್ತಾರೆ. ಕ್ಯಾಟಲ್ ಫುಡ್ ಅಂದರೆ ಏನದು? ಅದು ರಾಸಾಯನಿಕ.
ರಾಸಾಯನಿಕ ಹಾಕಿಯೇ ಕ್ಯಾಟಲ್ ಫುಡ್ಡನ್ನು ಮಾಡುವಂಥದ್ದು. ಅದನ್ನು ತಿಂದರೆ ಏನಾಗ್ತದೆ?
ಮತ್ತೆ ರಾಸಾಯನಿಕ ನಮ್ಮದೇ
ನಮಗೆ ಬರ್ತದೆ ಅದು. ಆನಂತರ ಈ ರಾಸಾಯನಿಕ ಫುಡ್ಡನ್ನು ತಿಂದದ್ರಿಂದ ಅದು ಹುಲ್ಲು ಕಸಗಳು ಯಾವುದು ಬೇರೆ ತಿನ್ನುವುದಿಲ್ಲ, ಅದು ಬರೇ ರಾಸಾಯನಿಕ. ಅದನ್ನು ಕಟ್ಟಿ ಹಾಕುವಂಥದ್ದು, ಹೋಗಿ ಮೆಂದು ಬರುವುದಿಲ್ಲ, ಅಡ್ಡಾಡ್ಕೊಂಡು ಬರೋದಿಲ್ಲ ಅದು. ಅದರ ಆರೋಗ್ಯವೂ ಚೆನ್ನಾಗಿರೋದಿಲ್ಲ. ಆರೋಗ್ಯ ಚೆನ್ನಾಗಿರೋದಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಮತ್ತೆ ಮೆಡಿಸಿನ್ ಕೊಡ್ತಾರೆ, ರೋಗ ಬಂದಿದಂಥ ಮೆಡಿಸಿನ್ ಕೊಡ್ತಾರೆ, ಆ್ಯಂಟಿಬಯೋಟಿಕ್ಸು ಕೊಡ್ತಾರೆ. ಆ್ಯಂಟಿಬಯೋಟಿಕ್ಸ್ ಕೊಟ್ಟಿರೋದ್ರಿಂದ ಪುನಃ ಆ್ಯಂಟಿಬಯೋಟಿಕ್ಸ್ನಲ್ಲಿರುವಂಥ chemical ನಮಗೆ ಬರ್ತದೆ, ದನಕ್ಕೆ ಹೋಗ್ತದೆ, ಹಾಲಿನ ಮುಖಾಂತರ ನಮಗೆ ಬರ್ತದೆ. ಡ್ರಗ್ಸ್ ಅದಕ್ಕೆ ಕೊಟ್ಟಿದ್ರಿಂದ ಅದು ಸಹ ನಮಗೆ ಬರ್ತದೆ. ಹೀಗೆ ನೋಡಿ, ಇದರಿಂದಾಗಿ ಏನಾಗ್ತದೆ, ಹಾಲಿನ ರೂಪದಲ್ಲಿ ನಮಗೆ ಅದು ಸಿಗ್ತದೆ. ಆದ್ದರಿಂದ ಹಾಲು ಏನು ಶುದ್ಧ ಅಂತ ಆಲೋಚನೆ ಮಾಡಿ.
ಅಂದ್ರೆ ನಾವು ಏನು ಪ್ರಕೃತಿ ಸಹಜವಾಗಿ ಆ ಏನು ದನ ಪ್ರಕೃತಿ ಸಹಜವಾಗಿ ಪಡಿತಕ್ಕಂಥ ನಾವು ಏನ್ ಹಾಲಿದೆ, ದನದ ನೇರವಾಗಿ ದನದಿಂದ ಪಡೆಯುವಂತಹ ಹಾಲು ಮತ್ತು ಪ್ರಕೃತಿ ಸಹಜವಾದ ಆಹಾರವನ್ನು ಸೇವಿಸಿರ್ತಕ್ಕಂಥ ದನದಿಂದ ಸಿಗುವ ಹಾಲು ಜೀವಾಮೃತವಾದ್ರೆ, ನಾವು ನೀವುಗಳೆಲ್ಲ ಇವತ್ತು ಕುಡಿತಾ ಇರುವಂತಹ ಹಾಲು ಜೀವಕ್ಕೆ ಕುತ್ತು ತರುವಂತಹ ಹಾಲು ಅನ್ನುವಂತಹ ವಿಚಾರವನ್ನ ಇವತ್ತು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ doctor ಜಿ ಎಚ್ ಪ್ರಭಾಕರ್ ಶೆಟ್ಟಿಯವರ ಈ ವಿಶೇಷ ಮಾಹಿತಿಗೆ ಧನ್ಯವಾದಗಳು ಸರ್.
ನಮಸ್ತೆ, ನಮಸ್ಕಾರ.